Hi guys, welcome back to my YouTube channel Simple Samachara. ನಾನು ನಿಮ್ಮ Simple Samachara YouTube ಚಾನಲ್ನ ಸಿಂಪಲ್ ಹುಡುಗಿ ರಮ್ಯಾ. ಸೊ ಇವತ್ತು ನಾನು ಹೋಗ್ತಾ ಇರೋದು ವಿಟ್ಲ ಜಾತ್ರಾ ಮಹೋತ್ಸವಕ್ಕೆ, ಶ್ರೀ ಮಹಾತೋಬರ ಪಂಚಲಿಂಗೇಶ್ವರ ದೇವರ ಜಾತ್ರಾ ಮಹೋತ್ಸವ. ಜನವರಿ 14ಕ್ಕೆ, ಪ್ರತಿ ವರ್ಷ ಜನವರಿ 14ಕ್ಕೆ ಸ್ಟಾರ್ಟ್ ಆಗಿ ಜನವರಿ 21 ತಾರೀಕಿಗೆ ಮುಗಿಯುವಂಥದ್ದು. ಇವತ್ತು ಜನವರಿ 17ನೇ ತಾರೀಕು. ಸ್ಟಾರ್ಟ್ ಆದಾಗ ನಾವು ವರ್ಕ್ ಅದು ಇದಂತಿದ್ದ ಕಾರಣ ನಮಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಸೊ ಇವತ್ತು ಮನೆ ಕಡೆ, ನಮ್ಮೂರ್ ಕಡೆ ಬಂದಿದ್ದೇವೆ. ಅದಕ್ಕೋಸ್ಕರ ಇವತ್ತು ನಾವು ಜಾತ್ರೆಗೆ ಹೋಗ್ತಾ ಇದ್ದೇವೆ. So come, let's go. ಮನೆಯಿಂದ ಆಗಲೇ ಹೊರಟ್ವಿ. ವಿಟ್ಲ ರೀಚ್ ಆಗ್ತಾ ಬಂದ್ವಿ. ಇನ್ನೇನು ಸ್ವಲ್ಪನೇ ಮೀಟರ್ಸ್ ಬಾಕಿ ಇದೆ, not kilometres, ಸ್ವಲ್ಪನೇ ಮೀಟರ್ಸ್ ಬಾಕಿ ಇದೆ. ಆ್ಯಕ್ಚುಲಿ ಇದು ನಾವು ಹೋಗ್ತಿರೋ road back side entry, front side entry ಸಾಧ್ಯ ಇಲ್ಲ ಇವತ್ತು ಜಾತ್ರೆ ಟೈಮಲ್ಲಿ. ಯಾಕಂತ ಹೇಳಿದ್ರೆ ಅಷ್ಟು ವೆಹಿಕಲ್ಸ್ ಅಲ್ಲಿ ಇರ್ತದೆ. ಸೊ ಅಲ್ಲಿ ಗಾಡಿ ಪಾರ್ಕ್ ಮಾಡೋದು ತುಂಬ ಕಷ್ಟ. ಹಾಗೆ ನಾವು ಬ್ಯಾಕ್ ಸೈಡಿಂದ ಹೋಗ್ತಾ ಇದ್ದೇವೆ. ಎದುರುಗಡೆ ಹೋಗೋ ರೋಡ್ ಅದು ಮ್ಯಾಂಗ್ಳೂರ್ ರೋಡ್ ಕೂಡ. ಅಲ್ಲಿ ಹೋಗೋ ಬಸ್ಸಸ್ ಆಗಿರ್ಬೋದು, ವೆಹಿಕಲ್ಸ್ ಆಗಿರ್ಬೋದು, ತುಂಬ ಜಾಸ್ತಿ.
ಪಾರ್ಕಿಂಗಿಗೆ ಜಾಗ ಇಲ್ವಾ?
ಇಲ್ಲಿ ಪಾರ್ಕ್, ಇಲ್ಲಿ ಸಹ ಅಷ್ಟೇ ನೋಡ್ಬೋದು ನೀವು, ಎಷ್ಟು ವೆಹಿಕಲ್ಗಳನ್ನೆಲ್ಲ ಪಾರ್ಕ್ ಮಾಡಿದ್ದಾರೆ ಆಲ್ರೆಡಿ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಜನ ತುಂಬ ರಶ್ ಇದ್ದಾರೆ. ಆಲ್ರೆಡಿ jatre ಸ್ಟಾರ್ಟ್ ಆಗಿ 3 ಟು 4 ಡೇಸ್ ಆಗಿದೆ ಅಲ್ವಾ? ಸೊ ತುಂಬ ರಶ್ ಇದ್ದಾರೆ. ಸ್ಯಾಟರ್ಡೆ, ನಾಳೆ ವೀಕೆಂಡ್ ಸಂಡೇ ಆಗಿರೋದ್ರಿಂದ ಇವತ್ತು ತುಂಬ ಜನ ಬರ್ತಾರೆ ಜಾತ್ರೆಗೆ. ನಾವೀಗ ಪ್ಲೇಸ್ ಹುಡ್ಕೋಗಾಗಿದೆ ಎಲ್ಲಿ ಪಾರ್ಕ್ ಮಾಡೋದು ಅಂತ. ಇನ್ ಕೇಸ್ ಎದುರುಗಡೆಯಿಂದ ಹೋಗಿದ್ರೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಕಾರ್ ಪಾರ್ಕ್ ಮಾಡಿ ಡೈರೆಕ್ಟಾಗಿ ನಾವು ಬಂದಿರೋದು ಅಮ್ಯೂಸ್ಮೆಂಟ್ ಪಾರ್ಕಿಗೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ಕೈ ಡ್ರಾಪ್. ನಾನು ಸಣ್ಣವಳಿಂದ ವಿಟ್ಲ ಜಾತ್ರೆಗೆ ಬರ್ತಾ ಇದ್ದೇನೆ. ಇಷ್ಟು ವರ್ಷ ಇದು ಬಂದಿರಲಿಲ್ಲ ಜಾತ್ರೆಗೆ. ಇದೇ ಫಸ್ಟ್ ವರ್ಷ ಸ್ಕೈ ಡ್ರಾಪ್ ಬಂದಿರೋದು ವಿಟ್ಲ ಜಾತ್ರೆಗೆ. ಇದು ನೋಡುವಾಗ ಖುಷಿ ಅನ್ನಿಸ್ತದೆ ನನಗೆ ಅಂತೂ. ನೋಡಲಿಕ್ಕೆ ಮಾತ್ರ ಇದು ಖುಷಿ. ಆದರೆ ಅದರಲ್ಲಿ ಕುತ್ಕೊಳ್ಳೋ ಸಾಹಸ ಆಗಲಿ, ಅದರಲ್ಲಿ ಕುತ್ಕೊಳ್ಳೋ ಧೈರ್ಯ ಆಗಲಿ ನನಗಂತೂ ಸ್ವಲ್ಪನೂ ಇಲ್ಲ. ಆ್ಯಕ್ಚುಲಿ ಎರಡು ಕಡೆ ಇದೆ ಇದು. ಒಂದು ಈ ಪ್ಲೇಸಲ್ಲಿ, ಹಾಗೆ ಇನ್ನೊಂದು ಎಲ್ಲಿ ಅಂತ ಹೇಳಿದರೆ ದೇವಸ್ಥಾನದ ಎದುರುಗಡೆ ಇರುವ ರಥದ ಗದ್ದೆ ಹತ್ರ. ಅಮ್ಯೂಸ್ಮೆಂಟ್ ಪಾರ್ಕ್ ಇರೋದು ಎರಡು ಕಡೆ ಟೋಟಲ್ ಆಗಿ, ಬಟ್ ಸ್ಕೈ ಡ್ರಾಪ್ ಇರೋದು ಒಂದು ಕಡೆ ಮಾತ್ರ. ಸೊ ಆಮೇಲೆ ನಾವು ಇಲ್ಲಿಂದ ಸಂತೆ ಸುತ್ತಕೊಂಡು ಮುಂದೆ ಹೋದ್ವಿ. ನೋಡ್ಬೋದು, ಇಲ್ಲಿ ತುಂಬ ಸಂತೆ ಇತ್ತು. Comparing to these many years, ಈ ವರ್ಷನೇ ಹೇಳ್ಬೋದು ತುಂಬ ಸಂತೆ ಇತ್ತು. ಸ್ಯಾಟರ್ಡೆ ಹೋಗಿದ್ರಿಂದ ಜನ ಕೂಡ ಹಾಗೆ ತುಂಬ ರಶ್ ಇದ್ದರು. ವೀಕೆಂಡ್ಸಲ್ಲೆಲ್ಲ ಜಾತ್ರೆ ಹೋಗೋದಂತ ಹೇಳಿದರೆ ತುಂಬಾ ಕಷ್ಟ. ಮೊದಲು ಅಷ್ಟೇ, ಈಗ ಕೂಡ ಅಷ್ಟೇ. ನೋಡ್ತಾ ಇರ್ಬೋದು, ತುಂಬ ಜನ ಇದ್ದರು.
ವಿಟ್ಲ ಎಂಬುದು ಈ ಹಿಂದೆ ಇಷ್ಟಿಕಾಪುರ ಎಂಬ ಹೆಸರನ್ನು ಹೊಂದಿತ್ತು ಎಂಬ ಪ್ರತೀತಿ ಇದೆ. ಪಾಂಡವರು ತಮ್ಮ ಸುತ್ತಾಟದ ಕಾಲದಲ್ಲಿ ಈ ಪ್ರದೇಶದಲ್ಲಿ ವಾಸವಾಗಿದ್ದರು ಅಂತ ಹೇಳಲಾಗ್ತಾ ಇತ್ತು. ಹಾಗೆ ತಮ್ಮ ನೆನಪಿಗಾಗಿ ಅವರು ಇಲ್ಲಿ ಶಿವನನ್ನು ಪ್ರತಿಷ್ಠಾಪಿಸಲು ಪ್ರಯತ್ನಿಸುತ್ತಿರುತ್ತಾರೆ. ಹಾಗೆಯೇ ಕಾಶಿಯಿಂದ ಶಿವಲಿಂಗಗಳನ್ನು ತಂದು ಇಲ್ಲಿ ಪ್ರತಿಷ್ಠಾಪಿಸಿದ್ದಾರೆ ಎಂದು ಪುರಾಣಗಳಲ್ಲಿ ಹೇಳಲಾಗ್ತದೆ. ಪ್ರತಿ ವರ್ಷ ಜನವರಿ 14ರಿಂದ 21ರವರೆಗೆ ಬಹಳ ವಿಜೃಂಭಣೆಯಿಂದ ವಿಟ್ಲ ಜಾತ್ರಾ ಮಹೋತ್ಸವ ಜರುಗ್ತದೆ. ಊರ ಪರವೂರ ಭಕ್ತರು ಇಲ್ಲಿ ಬಂದು ಸೇರ್ತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ದೇವಾಲಯವನ್ನು ಪುಷ್ಪಾಲಂಕಾರಗಳಿಂದ ಹಾಗೆ ದೀಪಾಲಂಕಾರಗಳಿಂದ ಬಹಳ ಸುಂದರವಾಗಿ ಮಾಡಿದ್ದಾರೆ. ದೇವರ ದರ್ಶನವನ್ನು ಮಾಡಿಕೊಂಡು ನಾವು ಅಲ್ಲಿಂದ ಹೊರಗಡೆ ಬಂದ್ವಿ. ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದು ಶ್ರೀ ಪಂಚಲಿಂಗೇಶ್ವರ ದೇವರ ರಥೋತ್ಸವ ನಡೆಯುವಂತಹ ಸ್ಥಳ. ಆನಂತರ ನಾವು ಸೀದಾ ಬಂದದ್ದು ಇಲ್ಲಿಗೆ ಐಸ್ ಕ್ರೀಮ್ ತಿನ್ನಲಿಕ್ಕೆ. ಐಡಿಯಲ್ ಅವರದ್ದೊಂದು ಐಸ್ ಕ್ರೀಮ್ ಶಾಪ್ ಹಾಕಿದ್ರು. ಸೊ ನಾವಿಲ್ಲಿಗೆ ಐಸ್ ಕ್ರೀಮ್ ಟೇಸ್ಟ್ ಮಾಡಲಿಕ್ಕೆ ಬಂದ್ವಿ. ನಾವು ಇಲ್ಲಿ ಬಂದು ಕೋನ್ ಐಸ್ ಕ್ರೀಮನ್ನು ತಗೊಂಡ್ವಿ.
ನಾನು ಅಲ್ಲಿದ್ದೇನೆ ಆಯ್ತಾ ಮುಂದೆ.
ಇಲ್ಲಿ ನೋಡ್ತಾ ಇರ್ಬೋದು, ಇದು ವಿಟ್ಲ ಶ್ರೀ ಪಂಚಲಿಂಗೇಶ್ವರ ದೇವರ ರಥದ ಗದ್ದೆ. ಇಲ್ಲಿ 7 ದಿವಸ ಕೂಡ ಬೇರೆ ಬೇರೆ ರೀತಿಯ ಪ್ರೋಗ್ರಾಮ್ಗಳಾಗ್ತಾ ಇರ್ತದೆ. ಬೇರೆ ಬೇರೆ ಆರ್ಗನೈಸೇಷನ್ಗಳಿಂದ ಬಂದು ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ಮಾಡ್ತಾರೆ. ನಾಟಕ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಬೇರೆ ಬೇರೆ ತರಹದ ಫಂಕ್ಷನ್ಗಳಲ್ಲಿ ಆಗ್ತಾ ಇರ್ತದೆ. ಈಗ ನೋಡಿ, ಇಲ್ಲಿ ನಾವು ಹೋಗಬೇಕಿದ್ರೆ ಸಣ್ಣ ಮಕ್ಕಳ ಭರತನಾಟ್ಯ ಆಗ್ತಾ ಇತ್ತು. ಅಲ್ಲಿಂದ ನಾವು ಸೀದಾ ಬಂದದ್ದು ಜಾಯಿಂಟ್ ವೀಲ್ ಹಾಗೆ ಕೊಲಂಬಸ್ ಇರುವ ಕಡೆಗೆ. ಅಲ್ಲಿ ಕೂಡ ಸ್ವಲ್ಪ ಸಾಧಾರಣ ಜನ ಇದ್ದರು, ತುಂಬ ಅಷ್ಟೇನು ರಶ್ ಇರಲಿಲ್ಲ. ದೇವಸ್ಥಾನದ ಹತ್ತಿರ ಬಿಟ್ಟರೆ ಬೇರೆ ಯಾವ ಕಡೆಗಳಲ್ಲೂ ಅಷ್ಟೊಂದು ರಶ್ ಕಾಣಿಸ್ತಾ ಇರಲಿಲ್ಲ. ಅಲ್ಲಿಂದ ಮುಂದೆ ಫ್ಯಾನ್ಸಿ ಶಾಪ್ಗೆ ಬಂದು ನನ್ನ ಬ್ಯಾಂಗಲ್ಸ್ ನೋಡಿದೆ. ಬ್ಯಾಂಗಲ್ಸ್ ನನಗೆ ತುಂಬ ಇಷ್ಟ ಆಯಿತು. ಒಂದು 4 ಬ್ಯಾಂಗಲ್ಸ್ ತಗೊಂಡೆ. ಅದು ನನ್ನ ಕೈಯಿಂದ ಜಾರಿ ಬೀಳ್ತಾ ಇತ್ತು. ನನ್ನ ಸೈಜ್ಗಿಂತ ದೊಡ್ಡ ಬ್ಯಾಂಗಲ್ಸ್ ತಗೊಂಡೆ. ಆದ ನಂತರ ಬೇರೆ ಬ್ಯಾಂಗಲ್ಸ್ ನಾನು ಅಲ್ಲಿಂದ ಪರ್ಚೇಸ್ ಮಾಡಿದೆ. ಲಾಸ್ಟ್ ಟೈಮ್ ಗರುಡ ಜಾತ್ರೆಯಲ್ಲಿ ನಾನೇನು ಪರ್ಚೇಸ್ ಮಾಡಿಲ್ಲ. But when it comes to ಊರದ jatre, it is an emotional ಅಂತಲೇ ಹೇಳ್ಬೋದು. ನಮ್ಮ ಊರಿನ ಜಾತ್ರೆ ಅಂದರೆ ಏನಾದರೂ ಪರ್ಚೇಸ್ ಮಾಡದೆ ಸಮಾಧಾನನೇ ಇರಲ್ಲ. ಆದರೂ ಹುಡುಗಿಯರಿಗಂತೂ ಬ್ಯಾಂಗಲ್ಸ್, ಇಯರಿಂಗ್ಸ್ ಎಲ್ಲ ನೋಡಿದರೆ ಎಷ್ಟಿದ್ರೂ ಸಾಕಾಗಲ್ಲ, ತಗೊಳ್ತೀವಿ ನಾವು. ಸೊ ನಾನು ಹಾಗೆ ಒಂದು 4 ಬ್ಯಾಂಗಲ್ಸ್ ಅಲ್ಲಿಂದ.
ಇವತ್ತು ನಾವು ಎರಡನೇ ದಿವಸ ವಿಟ್ಲ ಜಾತ್ರೆಗೆ ಹೊರಟದ್ದು. ಇವತ್ತು ತಾರೀಕು 18, ಸಂಜೆ ಟೈಮಲ್ಲಿ. ಇವತ್ತು ಬಿಗ್ ಬಾಸ್ ಸೀಸನ್ ಫೈನಲ್. ಹಾಗಾಗಿ ಬೇಗ ಜಾತ್ರೆಗೆ ಹೋಗಿ ಬೇಗ ಬರುವಂತ ಪ್ಲ್ಯಾನ್ ಮಾಡಿದ್ದು. ಹಾಗೆ ನಾನು, ಅಮ್ಮ ಮತ್ತು ನನ್ನ ಮಿಸ್ಸಸ್, ಹಾಗೆ ಅವರ ಅತ್ತೆ ಮಾವಂದರು ಬರ್ತಾ ಇದ್ದಾರೆ. ಸೊ ನೋಡೋಣ ಏನೆಲ್ಲ ಇವತ್ತಿನ ಸ್ಪೆಷಲ್ ಏನೆಲ್ಲ ವಿಟ್ಲ ಜಾತ್ರೆಯಲ್ಲಿ ಆಗುತ್ತೆ ನೋಡೋಣ. Let's go.
ಆಯ್ತು.
ಸ್ವಸ್ತಿಕ್ ಕೂಡ ಇವತ್ತು ನಮ್ಮ ಜೊತೆ ವಿಟ್ಲ ಜಾತ್ರೆಗೆ ಜಾಯ್ನ್ ಆಗ್ತಾ ಇದ್ದಾನೆ. ನೋಡಿ, ಇವತ್ತು ಬರ್ತಾ ಇದ್ದಾನೆ ನಾನು ಕೂಡ ವಿಟ್ಲ ಜಾತ್ರೆಗೆ. ಟೋಟಲ್ 4 ಜನ ಆಯ್ತು ಇಲ್ಲಿಗೆ, ಇನ್ನು 3 ಜನ ಬರ್ಲಿಕ್ಕಿದ್ದಾರೆ.
ಇವಳ ಅಪ್ಪ ಅಮ್ಮ ಅಂತ ಹೇಳಿದ್ರೆ ನನ್ನ ಅತ್ತೆ ಮಾವ ಅವರು ಬರ್ತಾರೆ. ನೋಡೋಣ ಏನೆಲ್ಲ ಸ್ಪೆಷಲ್ ಇರ್ತದೆ ವಿಟ್ಲ ಜಾತ್ರೆಯಲ್ಲಿ ನೋಡುವ.
ಸ್ವಸ್ತಿಕ್ ಅವರು ಐಸ್ ಕ್ರೀಮ್ ತಗೊಂಡು ಬಂದಿದ್ದಾರೆ, ಆದ್ರೆ ಸ್ಪೂನ್ ಅನ್ನ ಬೀಳಿಸಿ ತಗೊಂಡು ಬಂದಿದ್ದಾರೆ, ಕೈಯಲ್ಲಿ ತಿಂತ ಇದ್ದಾರೆ. ಸ್ಪೂನ್ ಇಲ್ಲದೆ ಐಸ್ ಕ್ರೀಮ್ ತಿನ್ನಲು ಪಡೆಯಿರಿ ಟ್ರೈನಿಂಗ್ ಸ್ವಸ್ತಿಕ್ ಅವರಿಂದ.
ಹಲೋ ಗೈಸ್, ಬಾಯ್ ಜಾತ್ರೆಗೆ ಬಾಯ್.
ಹೌದು, ಸೊ ನಾವಿವತ್ತು ಜಾತ್ರೆಗೆ ಹೊರಡ್ತಾ ಇದ್ದೇವೆ. ಬೇಗ ಬರ್ಬೇಕು, ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಫೈನಲ್ ಇದೆ ಇವತ್ತು. ಆಕ್ಚುಲಿ 5 ಗಂಟೆಗೆ ಹೋಗುವಂತಾನೆ ಪ್ಲಾನ್ ಇತ್ತು, ಕಾರಣಾಂತರಗಳಿಂದ ಈಗ ಸ್ವಲ್ಪ ಲೇಟ್ ಆಯ್ತು. 6 ಗಂಟೆ ಹಾಗೆ ಹೊರಡಿದ್ದೇವೆ. ನೋಡ್ಬೇಕು ಎಂತ ಅಂತೇಳಿ. ನೀವು ಐಸ್ ಕ್ರೀಮ್ ತಿನ್ನೋದನ್ನ ಮುಂದುವರಿಸಿ.
ವಿಶೇಷವಾಗಿ ಇವತ್ತು ಜಾನಕಿ ಅಮ್ಮನವರು ವಿಟ್ಲ ಜಾತ್ರೆಗೆ ಬರ್ತಾ ಇದ್ದಾರೆ. ಸಾಕು ಸಾಕು, ನೀನು you can eat.
ನಮ್ಮ ಮನೆಗೆ ಬಂದು ನನ್ನ ಅಪ್ಪ ಹಾಗೂ ಅಮ್ಮನನ್ನು ಕರ್ಕೊಂಡು ಅಲ್ಲಿಂದ ಒಟ್ಟಿಗೆ ಎಲ್ಲರೂ ಕೂಡ ವಿಟ್ಲ ಜಾತ್ರೆಗೆ ಹೊರಟ್ವಿ. ನಮ್ಮ ಮನೆಯಿಂದ ವಿಟ್ಲಕ್ಕೆ ರೀಚ್ ಆಗಲಿಕ್ಕೆ ಒಂದು ಅಪ್ರಾಕ್ಸಿಮೇಟ್ 8 ಕಿಲೋಮೀಟರ್ಸ್ ಇದೆ. ನೋಡ್ತಾ ಇರ್ಬೋದು, ಇದು ಜಾತ್ರೆದು ಎರಡನೇ ದಿವಸದ ಕ್ರೌಡ್, ಸಂಡೇ.
ಮಾವ.
We are going to Giant Wheel.
ಮತ್ತೆ ಜಾಯಿಂಟ್ ವೀಲ್ಗೆ ಹೋಗ್ತಾ ಇದ್ದೇವೆ ನೋಡಿ, ಬನ್ನಿ. ಜಾಯಿಂಟ್ ವೀಲ್, ವಿಟ್ಲ ಜಾತ್ರೆ. ಹೇಗಾಗ್ತಾ ಇದೆ ನೋಡಿ ವಿಟ್ಲ ಜಾತ್ರೆ. ಟಾಪ್ ಅಲ್ಲಿ ಇದ್ದೇವೆ, ಟಾಪ್ ಅಲ್ಲಿ. ಎಸ್, ವಿಟ್ಲ ಜಾತ್ರೆಯ ಜಾಯಿಂಟ್ ವೀಲ್ ಅಲ್ಲಿ ನಾವಿದ್ದೇವೆ. ಸ್ಟಾರ್ಟ್ ಆಗಿದೆ ಜಾಯಿಂಟ್ ವೀಲ್. ಸ್ವಸ್ತಿಕ್ರವರು ಹೇಗೆ ಆಗ್ತಾ ಉಂಟು? ಎಂಚ ಒಂದು ಬಲ್ಲಿ ಅಡಿಪೋಳಿ ಪೊಳಿಚು ಮಾನೆ. ಈಗ ಬೀಚ್ತ ನೋಡು, ಬೀಚ್ತದೆ, ಬೀಚ್ತದೆ. ವಾವ್, ಬ್ಯೂಟಿಫುಲ್, ಬ್ಯೂಟಿಫುಲ್. ನೋಡಿ, ಇಡೀ ವಿಟ್ಲ ಕಾಣಿಸ್ತಾ ಇದೆ. ವಾಡೆ ಮೋಣ. ಕಿಲಿ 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 ಕಿಲಿ. What Shankara. ಈಗ ನೋಡಿ, ಈಗ ನೋಡು. Once more, once more, once more, once more. Yeah.
भाई, कैसा था, कैसा था? अच्छा है, अच्छा है। आहाहा।
ಜಾಯಿಂಟ್ ವೀಲ್ ಮುಗಿಸ್ಕೊಂಡು ನಾವು ಬಂದಿದ್ದು ಡ್ರ್ಯಾಗನ್ ಟ್ರೈನ್ ಹತ್ರ. ನಾನು, ಅಮ್ಮ ಮತ್ತು ಅತ್ತೆ ಡ್ರ್ಯಾಗನ್ ಟ್ರೈನಲ್ಲಿ ಕೂತ್ಕೊಂಡ್ರು. ಅದಾದಮೇಲೆ ನಾವು ಬಂದದ್ದು ಗೋಬಿ ಮಂಚೂರಿ ಸ್ಟಾಲ್ ಹತ್ರ. ಯಾವುದೇ ಜಾತ್ರೆ ಹೋಗಲಿ, ಎಲ್ಲೇ ಹೋಗಲಿ, ಗೋಬಿ ಮಂಚೂರಿ is mandatory. So ನಾವೆಲ್ಲ ಹೋಗಿ ಗೋಬಿ ಮಂಚೂರಿ ಮತ್ತು ಮಸಾಲೆ ಪುರಿ ತಿಂದ್ವಿ. ನಾನು ಮಸಾಲೆ ಪುರಿ ತಂದೆ, ಹಾಗೆ ಮತ್ತು ಅವರೆಲ್ಲ ಗೋಬಿ ಮಂಚೂರಿಯನ್ನು ತಿಂದರು. ಸೊ ಗೋಬಿ ಮಂಚೂರಿ ಸ್ವಲ್ಪ ಸ್ವೀಟ್ ಸ್ವೀಟ್ ಇತ್ತು, ಸ್ವಲ್ಪ ಜೇನೇನೋ ಹಾಕಿದ್ರು ಅನ್ನಿಸ್ತದೆ. ಮಸಾಲೆ ಪುರಿ okay, it was good. ಅದಾದಮೇಲೆ ನಾವು ಬಂದಿದ್ದು ಕಸ್ಟಮ್ ಫೋಟೋ ಫ್ರಿಡ್ಜ್ ಮ್ಯಾಗ್ನೆಟ್ಸ್ಗೆ. ನಿಮಗೆ ಆನ್ ಸ್ಪಾಟಲ್ಲಿ ಫೋಟೋಸ್ ಅವರು ಅಫೋರ್ಡೇಬಲ್ ಪ್ರೈಸಲ್ಲಿ ಮಾಡಿ ಕೊಡ್ತಾರೆ. ಅದರೊಟ್ಟಿಗೆ ಕೀ ಚೈನ್ ಕೂಡ ಮಾಡಿ ಕೊಡ್ತಾರೆ. ಇಲ್ಲಿ ನೋಡ್ಬೋದು, ಕೆಲವು ಸ್ಯಾಂಪಲ್ ಎಲ್ಲ ಅವರಲ್ಲಿ ಇಟ್ಟಿದ್ರು. ತುಂಬ ಚೆನ್ನಾಗಿತ್ತು ಎಲ್ಲ ಕೂಡ.
ಅವರು ಸಹ ಬರ್ತಾರಲ್ಲ ಅದ್ರಲ್ಲಿ.
ನಿಮ್ಗೆ ಯಾವ ರೀತಿ ಫೋಟೋಸ್ ಬೇಕು, ಯಾವ ರೀತಿ ಡಿಸೈನ್ಸ್ ಬೇಕು, ಅದನ್ನೆಲ್ಲ ಅಫೋರ್ಡೇಬಲ್ ಪ್ರೈಸಲ್ಲಿ ಅವರು ರೆಡಿ ಮಾಡಿ ಆನ್ the spot ಮಾಡಿ ಕೊಡ್ತಾಯಿದ್ರು. ನಿಮಗೆ ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಎರಡನೇ ಸಲ ಇವತ್ತು ನಾವು ಜಾತ್ರೆಗೆ ಹೋಗಿರುವಂಥದ್ದು. ಮೊನ್ನೆ ನಿನ್ನೆ ಹೋಗಿದ್ವಿ, ವಾಪಸ್ ಇವತ್ತು ಕೂಡ ಹೋಗಿದ್ವಿ. ನಾಳೆ ಆ್ಯಸ್ ಯೂಶುವಲ್ ಡ್ಯೂಟಿ ಇರುತ್ತದೆ, ಹಾಗಾಗಿ ಹೋಗಲಿಕ್ಕೆ ಆಗಲ್ಲ. ಇನ್ನು 21ನೇ ತಾರೀಕಿಗೆ ವಿಟ್ಲದ ಮಹಾರಥೋತ್ಸವ ನಡೀಲಿಕ್ಕಿದೆ. ಸೊ ಅವತ್ತು ಹೆವಿ ಕ್ರೌಡ್ ಅಂತ ಹೇಳಿದ್ರೆ ಹೆವಿ ಕ್ರೌಡ್. ಎಲ್ಲಿವರೆಗೆ ಅಂತ ಹೇಳಿದ್ರೆ ಇವನ್ ನೆಟ್ವರ್ಕ್ ಕೂಡ ಆ ಪ್ಲೇಸಲ್ಲಿ ಸಿಗಲ್ಲ, ನೆಟ್ವರ್ಕ್ ಕೂಡ ಜಾಮ್ ಆಗಿರ್ತದೆ. ವಿಟ್ಲ ಬೇಡಿ ಇರ್ತದೆ, ಸುಡುಮದ್ದು ಪ್ರದರ್ಶನ, ಅದು ತುಂಬ ಚೆನ್ನಾಗಿರ್ತದೆ.
ಫೇಮಸ್ ಕೂಡ ಅದು.
ಫೇಮಸ್ ಕೂಡ ಹೌದು. ಈ ಎಲ್ಲದು 21ನೇ ತಾರೀಕಿಗೆ ವಿಟ್ಲದ ಮಹಾರಥೋತ್ಸವ ಮತ್ತು ವಿಟ್ಲ ಬೆಡಿ. ಸೊ ಅದಕ್ಕೆ ನಾವು ಹೋಗ್ಲಿಕ್ಕಿದೆ. ಹಾಗಾಗಿ ಇವತ್ತು ನಾವು ಸ್ವಲ್ಪ ಬೇಗನೆ ಬಂದ್ವಿ. ಈಗ 9 ಗಂಟೆ ಆಯಿತು. 9 ಗಂಟೆಗೆ ಜಾತ್ರೆ ಮುಗಿಸಿ ಬರೋದು ಅಂತ ಹೇಳಿದ್ರೆ ಯಾರು ನಂಬಲಿಕ್ಕಿಲ್ಲ. ಬಟ್ ನಾವು 6 ಗಂಟೆಗೆ ಹೋಗಿದ್ದೇವೆ. 6 ಗಂಟೆಯಿಂದ ನಾವು ಹೋಗುವಾಗ ಅಷ್ಟೇನು ಜಾಸ್ತಿ ಕ್ರೌಡ್ ಇರಲಿಲ್ಲ. ನಾವು ಬರಬೇಕಿದ್ರೆ ಜನ ಸ್ವಲ್ಪ ಜಾಸ್ತಿ ಬರ್ತಾ ಇದ್ರು. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. So thank you so much.